ರೈತರಿಗೆ ಮೋಸ ಮಾಡಿಬಿಟ್ರೆ ಹೆಂಗ್ ಬೇಕಾದ್ರೆ ಇರ್ಬೋದು ಅನ್ಕೊಂಡಿದ್ದೀರಾ?
ಇಲ್ಲ ಮೇಡಮ್, ಕ್ಲಿಯರ್ ಮಾಡ್ತಾ ಇದ್ದೀನಿ. ಇಲ್ಲ ಮೇಡಮ್, ಕ್ಲಿಯರ್ ಮಾಡ್ತಾ ಇದ್ದೀನಿ, ಕ್ಲಿಯರ್ ಮಾಡ್ತಾ ಇದ್ದೀನಿ.
ಹಾಂ, ಏನು ಕ್ಲಿಯರ್ ಮಾಡ್ತೀರಾ? ಎಷ್ಟು ಧೈರ್ಯ ನಿಮಗೆ? ನಿಮ್ಮದು RMC yard. ನಿನ್ನೆ ನಾನು ಇವ್ರದ್ದು ಲೈಸೆನ್ಸ್ ಕ್ಯಾನ್ಸಲೇಷನ್ಗೆ ಬರೆಯೋಕೆ ಹೇಳಿದ್ದೆ, ಬರದ್ರಾ?
ಹಾಂ ಮೇಡಮ್, ಅವ್ರು ಕೊಟ್ಟಿದ್ದೀವಿ.
ಹಾಂ, ಮೊನ್ನೆ ಬರದ್ರಿ?
ಹೌದು ಮೇಡಮ್.
ಗೋಡೌನ್ ಎಲ್ಲ ಕ್ಲೋಸ್ ಆಗಿದೆ.
ಹೌದು, ಗೋಡೌನ್ ಕ್ಲೋಸ್ ಆಯಿತು.
ಯಾಕ್ರಿ ನೀವು ಎಷ್ಟು ಜನಕ್ಕೆ ಏನು ಮಾಡಿದ್ದೀರಾ ದುಡ್ಡೆಲ್ಲ ಎಲ್ಲರಿಗೆ ಅಷ್ಟೊಂದು ತಗೊಂಡು?
ಇಲ್ಲ ಮೇಡಮ್, ಹೊರಗಡೆಯಿಂದ ನಮಗೆ ಇಲ್ಲ ಮೇಡಮ್, ನಮಗೆ ಹೊರಗಡೆಯಿಂದ ಬರ್ಕೊಂಡು ನಾನು
ಅದು ನಮಗೆ ಗೊತ್ತಿಲ್ಲ ಸ್ವಾಮಿ. ನೀವು ರೈತರು ದುಡ್ಡು ತಗೊಂಡು ಏನು ಬೇಕಾದ್ರೆ ಮಾಡೋಕ್ಕಾಗಲ್ಲ. ಎಷ್ಟು ದಿವಸ ತಿರ್ಗಾಡ್ತೀರಾ?
ಇಲ್ಲ ಇಲ್ಲ ಮೇಡಮ್,
ಕಿಡ್ನಾಪ್ ಕೇಸ್ ಕೊಡ್ತೀರಿ, SP ಮೇಲೆ ಹೆವಿಯಸ್ ಕಾರ್ಪಸ್ ಹಾಕ್ತೀರಿ.
ಇಲ್ಲ ಇಲ್ಲ ಮೇಡಮ್, ಕ್ಲಿಯರ್ ಮಾಡ್ಕೊಂತೀವಿ ಮೇಡಮ್.
ಇನ್ನೊಂದ್ಸಲಿ ನೀವು ರೈತರ ಹತ್ರ ತಗೊಂಡು ಮೋಸ ಗೀಸ ಮಾಡಿದರೆ ನೆಕ್ಸ್ಟ್ ನಿಮಗೆ ಏನು ಕೇಸ್ ಮಾಡಬೇಕು ಮಾಡಿ ನಿಮಗೂ ಕೂಡ ಕಳಿಸ್ತೇವೆ ಸರ್. ಭಾಳ ತಲೆನೋವು ಆಗಿದೆ ನಿಮಗೆ.
ಹೌದು, ಭಾಳ ತಲೆನೋವು.
ಮೊನ್ನೆ ಯಾರಿಗೆ ಕೇಸ್ ಮಾಡಕ್ ಬಿಡಂಗಿಲ್ಲ.
ಮತ್ತೆ ನಿನ್ನೆ ಇನ್ನೊಂದು ಬಂದಿದೆ ಮೇಡಮ್. ಮತ್ತೆ
ಮೊನ್ನೆ ಬಕಾರ್ಸಿ ಕೇಸ್ ಮಾಡಿ ಅವನಿಗೆ ಒಳಗಡೆ ಕಳಿಸಿ ರೌಡಿ ಶೀಟ್ ಓಪನ್ ಮಾಡಿ
ನಿನ್ನೆ
ಸುಮಾರು ಜನ ವಕೀಲರು
ಎಷ್ಟು ರೈತರಿಗೆ ತ್ರಾಸ ಕೊಟ್ಟಿದ್ದಾನೆ ಈ ಮನುಷ್ಯ.
ಬ್ರದರ್ ಬಂದಿದೆ ಮೇಡಮ್. ನಿನ್ನೆ ನೈಟ್ ಬಂದು ಮತ್ತೆ ನಾನು ಕಿಡ್ನಾಪ್.
ಬಜಾರ್ ಈಗ ಈಗ ಆಗಿತ್ತು, ಕೊಡಲಿಲ್ಲ, ಕೊಟ್ಟಿಲ್ಲ ಮೇಡಮ್ ಅಮೌಂಟ್. ಕೆಲವ್ರದ್ದು ನನಗೆ ಜೋರು ಮಾಡ್ತಾರೆ ಮೇಡಮ್, ಏ ಕೊಡ್ತೀನಿ ಹೋಗಂತ ಮೇಡಮ್.
ಅದು ನಮಗೆ ಗೊತ್ತಿಲ್ಲ. ಕೇಸ್ ಕೊಡಿ ಬಂದ್ಕೊಂಡು, ಬೇಡ ಹೇಳಲ್ಲ.
ಮೇಡಮ್, ಇನ್ನೊಂದು ಪ್ರೂಫ್ ಇಲ್ಲ ಮೇಡಮ್ ನಾವು ಕೊಟ್ಟಿರೋದಕ್ಕೆ.
ಮತ್ತೆ ಹಂಗೆ ರೈತರ ಹತ್ರನೂ ತಗೊಂಡಿರೋದಕ್ಕೆ ಪ್ರೂಫ್ ಇಲ್ಲ ಅಂತ ನೀವು ಕಾಯ್ದೆ ಎತ್ಬಿಟ್ರೆ ಎಲ್ಲಿ ಹೋಗ್ತಾರೆ ರೈತರೆಲ್ಲ?
ಇಲ್ಲ ಮೇಡಮ್, ಅವ್ರು ಕೊಟ್ಟಿನಲ್ಲ ಮೇಡಮ್. ಇಲ್ಲ ಮೇಡಮ್, ಇಲ್ಲ, 90% ಕೊಟ್ಟಿನಿ ಮೇಡಮ್.
ಪ್ರೂಫ್ ಇಟ್ಕೊಂಡೆ ಕೆಲಸ ಮಾಡಲ್ಲ. ನೀವು ಸರಿಯಾಗಿ ವ್ಯವಹಾರ ಮಾಡಕ್ಕೆ ಆಗಲ್ಲ ಅಂದ್ರೆ ಹೋಗ್ಬಾರ್ದು.
ಬೇರೆ ಫೀಲ್ಡ್ ಹಿಡಿತಾರೆ ದುಡಿಮೆ.
ನೆಕ್ಸ್ಟ್, ರೈತರಿಗೆ ಮೋಸ ಮಾಡ್ಬಿಟ್ರೆ ಹೆಂಗ್ ಬೇಕಾದ್ರೆ ಇರ್ಬೋದು ಅನ್ಕೊಂಡಿದ್ದೀರಾ?
ಇಲ್ಲ ಮೇಡಮ್, ಕ್ಲಿಯರ್ ಮಾಡ್ತಾ ಇದ್ದೀನಿ. ಇಲ್ಲ ಮೇಡಮ್, ಕ್ಲಿಯರ್ ಮಾಡ್ತಾ ಇದ್ದೀನಿ, ಕ್ಲಿಯರ್ ಮಾಡ್ತಾ ಇದ್ದೀನಿ.
ಹಾ, ಏನ್ ಕ್ಲಿಯರ್ ಮಾಡ್ತೀರಾ? ಎಷ್ಟು ಧೈರ್ಯ ನಿಮ್ಗೆ? ನಿಮ್ದು RMC yard. ನಿನ್ನೆ ನಾನು ಇವ್ರದ್ದು ಲೈಸೆನ್ಸ್ ಕ್ಯಾನ್ಸಲೇಷನ್ಗೆ ಬರೆಯೋಕೆ ಹೇಳಿದ್ದೆ, ಬರದ್ರಾ?
ಹಾಂ ಮೇಡಮ್, ಅವ್ರು ಕೊಟ್ಟಿದ್ದೀವಿ.
ಹಾ, ಮೊನ್ನೆ ಬರದ್ರಿ?
ಹೌದು ಮೇಡಮ್.
ಗೋಡೌನ್ ಎಲ್ಲ ಕ್ಲೋಸ್ ಆಗಿದೆ.
ಹೌದು, ಗೋಡೌನ್ ಕ್ಲೋಸ್ ಆಯಿತು.
ಯಾಕ್ರಿ ನೀವು ಎಷ್ಟು ಜನಕ್ಕೆ ಏನ್ ಮಾಡಿದ್ದೀರಾ ದುಡ್ಡೆಲ್ಲ ಎಲ್ಲರಿಗೆ ಅಷ್ಟೊಂದು ತಗೊಂಡು?
ಇಲ್ಲ ಮೇಡಮ್, ಹೊರಗಡೆಯಿಂದ ನಮಗೆ ಇಲ್ಲ ಮೇಡಮ್, ನಮಗೆ ಹೊರಗಡೆಯಿಂದ ಬರ್ಕೊಂಡು ನಾನು
ಅದು ನಮಗೆ ಗೊತ್ತಿಲ್ಲ ಸ್ವಾಮಿ. ನೀವು ರೈತರು ದುಡ್ಡು ತಗೊಂಡು ಏನ್ ಬೇಕಾದ್ರೆ ಮಾಡೋಕ್ಕಾಗಲ್ಲ.
ಇಲ್ಲ ಇಲ್ಲ ಮೇಡಮ್,
ಎಷ್ಟು ದಿವಸ ತಿರ್ಗಾಡ್ತೀರಾ?
ಇಲ್ಲ ಇಲ್ಲ ಮೇಡಮ್,
ಕಿಡ್ನಾಪ್ ಕೇಸ್ ಕೊಡ್ತೀರಿ, SP ಮೇಲೆ ಹೆವಿಯಸ್ ಕಾರ್ಪಸ್ ಹಾಕ್ತೀರಿ.
ಇಲ್ಲ ಇಲ್ಲ ಮೇಡಮ್, ಕ್ಲಿಯರ್ ಮಾಡ್ಕೊಂತೀವಿ ಮೇಡಮ್.
ಇನ್ನೊಂದ್ಸಲಿ ನೀವು ರೈತರ ಹತ್ರ ತಗೊಂಡು ಮೋಸ ಗೀಸ ಮಾಡಿದರೆ ನೆಕ್ಸ್ಟ್ ನಿಮಗೆ ಏನು ಕೇಸ್ ಮಾಡಬೇಕು ಮಾಡಿ ನಿಮಗೂ ಕೂಡ ಕಳಿಸ್ತೇವೆ ಸರ್. ಭಾಳ ತಲೆನೋವು ಆಗಿದೆ ನಿಮಗೆ.
ಹೌದು, ಭಾಳ ತಲೆನೋವು.
ಮೊನ್ನೆ ಯಾರಿಗೆ ಕೇಸ್ ಮಾಡಕ್ ಬಿಡಂಗಿಲ್ಲ.
ಮತ್ತೆ ನಿನ್ನೆ ಇನ್ನೊಂದು ಬಂದಿದೆ ಮೇಡಮ್. ಮತ್ತೆ
ಮೊನ್ನೆ ಬಕಾರ್ಸಿ ಕೇಸ್ ಮಾಡಿ ಅವನಿಗೆ ಒಳಗಡೆ ಕಳಿಸಿ ರೌಡಿ ಶೀಟ್ ಓಪನ್ ಮಾಡಿ
ನಿನ್ನೆ
ಸುಮಾರು ಜನ ವಕೀಲರು
ಎಷ್ಟು ರೈತರಿಗೆ ತ್ರಾಸ ಕೊಟ್ಟಿದ್ದಾನೆ ಈ ಮನುಷ್ಯ.
ಬ್ರದರ್ ಬಂದಿದೆ ಮೇಡಮ್. ನಿನ್ನೆ ನೈಟ್ ಬಂದು ಮತ್ತೆ ನಾನು ಕಿಡ್ನಾಪ್.
ಬಜಾರ್ ಈಗ ಈಗ ಆಗಿತ್ತು, ಕೊಡಲಿಲ್ಲ, ಕೊಟ್ಟಿಲ್ಲ ಮೇಡಮ್ ಅಮೌಂಟ್. ಕೆಲವ್ರದ್ದು ನನಗೆ ಜೋರು ಮಾಡ್ತಾರೆ ಮೇಡಮ್, ಏ ಕೊಡ್ತೀನಿ ಹೋಗಂತ ಮೇಡಮ್.
ಅದು ನಮಗೆ ಗೊತ್ತಿಲ್ಲ. ಕೇಸ್ ಕೊಡಿ ಬಂದ್ಕೊಂಡು, ಬೇಡ ಹೇಳಲ್ಲ.
ಮೇಡಮ್, ಇನ್ನೊಂದು ಪ್ರೂಫ್ ಇಲ್ಲ ಮೇಡಮ್ ನಾವು ಕೊಟ್ಟಿರೋದಕ್ಕೆ.
ಮತ್ತೆ ಹಂಗೆ ರೈತರ ಹತ್ರನೂ ತಗೊಂಡಿರೋದಕ್ಕೆ ಪ್ರೂಫ್ ಇಲ್ಲ ಅಂತ ನೀವು ಕಾಯ್ದೆ ಎತ್ಬಿಟ್ರೆ ಎಲ್ಲಿ ಹೋಗ್ತಾರೆ ರೈತರೆಲ್ಲ?
ಇಲ್ಲ ಮೇಡಮ್, ಅವ್ರು ಕೊಟ್ಟಿನಲ್ಲ ಮೇಡಮ್. ಇಲ್ಲ ಮೇಡಮ್, ಇಲ್ಲ, 90% ಕೊಟ್ಟಿನಿ ಮೇಡಮ್.
ಪ್ರೂಫ್ ಇಟ್ಕೊಂಡೆ ಕೆಲಸ ಮಾಡಲ್ಲ. ನೀವು ಸರಿಯಾಗಿ ವ್ಯವಹಾರ ಮಾಡಕ್ಕೆ ಆಗಲ್ಲ ಅಂದ್ರೆ ಹೋಗ್ಬಾರ್ದು.
ಬೇರೆ ಫೀಲ್ಡ್ ಹಿಡಿತಾರೆ ದುಡಿಮೆ.
ನೆಕ್ಸ್ಟ್.